ರಾಜ್ಯದಲ್ಲಿ ಮುಂದುವರೆದ ವರುಣನ ಆರ್ಭಟ. ಬೆಳಗಾವಿ, ಕೊಡಗಿನಲ್ಲಿ ಮತ್ತೆ ಅಬ್ಬರಿಸಲಿದೆ ಮಳೆ. ಹಾಸನ ಸೇರಿ 6 ಜಿಲ್ಲೆಯ ಶಾಲೆಗಳಿಗೆ ರಜೆ. ಕೈ ಶಾಸಕರ ಅಸಮಾಧಾನಕ್ಕೆ ಹೈಕಮಾಂಡ್ ಮುಲಾಮು. ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಮಾತನಾಡಿ. ಬಿಆರ್ ಪಾಟೀಲ್ ಕಾಗೆಗೆ ಸಿಎಂ ಸೂಚನೆ. ಅಸಮಾಧಾನಿತರ ಜೊತೆ ಸಿದ್ದರಾಮಯ್ಯ ಚರ್ಚೆ. ಸಿಎಂ ಮುಂದೆ ತಮ್ಮ ಪಾತ್ರವಿಲ್ಲ ಎಂದ ಜಮೀರ್. ಬಿಆರ್ ಪಾಟೀಲ್ ಜೊತೆಯೂ ಸಿದ್ದು ಮಾತುಕತೆ. ರಾಜ್ಯ ಕೇಸರಿ ಬ್ರಿಗೇಡಲ್ಲಿ ಗರಿಗೆದರಿದ ರಾಜಕೀಯ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಫಿಕ್ಸ್. ಬಿವೈವಿ ಮುಂದುವರಿಸಬೇಕಾ ಬೇಡವಾ ಅನ್ನೋ ನಿರ್ಧಾರ ಶೀಘ್ರ ಪ್ರಕಟ ಸಾಧ್ಯ. 41 ವರ್ಷಗಳ ಬಳಿಕ ಭಾರತದ ಹೊಸ ಹೆಜ್ಜೆ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಅಂತರಿಕ್ಷಯಾನ. ಇಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ತಲುಪುವ ನೌಕೆ.